ನೋಡಿ, ಇಲ್ಲಿ ಇದು ಡ್ರೈವರ್ ಬಳಸುವಂತಹ ನಗರ ಮೀಟರ್ಗೆ ಸಂಬಂಧಪಟ್ಟಿರುವಂಥ ಡಿವೈಸ್. ಅಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಬರುತ್ತೆ, ಆದರೆ ದುಡ್ಡು ಮಾತ್ರ ಮೀಟ್ರಲ್ಲೇ ತೊಗೊಳ್ಬೇಕು. ಆ ಥರ ಒಂದು ವ್ಯವಸ್ಥೆ ಇರೋದು. ಇದು ಡ್ರೈವರ್ ಮೊಬೈಲು. ಇದು ಕಸ್ಟಮರ್ಗೆ. ನೋಡಿ, ಪ್ಲೇಸ್ಟೋರ್ಗೆ ಹೋಗ್ತೀರಾ, ಪ್ಲೇಸ್ಟೋರಲ್ಲಿ ಹೋಗಿ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ ನಗರ ಮೀಟರ್ ಗ್ರಾಹಕ ಅಂತೇಳಿ. ನೋಡಿ, ಹಿಂಗೆ ಬರುತ್ತೆ. ನಾವು ಇದನ್ನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಮಾಡಿರೋದ್ರಿಂದ ಇವಾಗ ನೋಡಿ ಈ ಥರ ಬರುತ್ತೆ. ಉದಾಹರಣೆಗೆ ನಾವು ಎಲ್ಲಿಗೆ ಹೋಗಬೇಕು, ಏರ್ಟೆಲ್ ರಾಜಾಜಿನಗರ ಅಂತ ಇದೆ. ಆಯಿತು, ಏರ್ಟೆಲ್ ರಾಜಾಜಿನಗರಕ್ಕೆ ಹಾಕೋತೀನಿ. ಈಗ ಕನ್ಫರ್ಮೇಷನ್ ಕೊಡ್ತೀನಿ. ನನಗೆ ಯಾವ್ದು ಗಾಡಿ ಬೇಕು, ಆಟೋ ಬೇಕಾ ಕ್ಯಾಬ್ ಬೇಕಾ? ಇದೆರಡೇ ಇರೋವಂಥದ್ದು. ಕ್ಯಾಬ್ ಬೇಕು. ಇಲ್ಲಿ ನಮ್ಮದು ಡಿವೈಸ್ ಇರೋದು SUV ಗಾಡಿ. ಇದು ಕ್ಯಾಬ್ ಅಂದರೆ ಮಿನಿ ಮತ್ತು ಸೆಡನ್ ಗಾಡಿ. ಇದು SUV, ಇದು ಪ್ರೈಮ್ SUV. Prime SUV ಅಂದರೆ 32 ರೂಪಾಯಿ, ಅಂದರೆ ಕ್ರಿಸ್ಟಾ ಆ ಥರ ಗಾಡಿಗಳು. ಇದು 15 ಲಕ್ಷ ರೂಪಾಯಿಗಿಂತ ಒಳಗಡೆ ಇರುವಂಥ SUV ಗಾಡಿಗಳು. ಈ SUVನ ಟಚ್ ಮಾಡಿದ್ರೆ ಇದಕ್ಕೆ 28 ರೂಪಾಯಿ ಇರುವಂಥದ್ದು. ಗೆಟ್ ರೆಡಿ SUV ಗಾಡಿ. ನೋಡಿ, ಬುಕ್ಕಿಂಗ್ ಬರ್ತಾ ಇದೆ. ನೋಡಿ, ಪಿಕಪ್ ಲೊಕೇಶನು ನಾನು ಇಲ್ಲಿದ್ದೀನಿ, ಡ್ರಾಪ್ ಲೊಕೇಶನ್ನು ರಾಜಾಜಿನಗರ ಅಂತ ಬರ್ತಾ ಇದೆ. ನೋಡಿ, ಈ ರೀತಿಯಲ್ಲಿ ಕಸ್ಟಮರ್ ಬುಕ್ಕಿಂಗ್ ಮಾಡಿದಾಗ ಡ್ರೈವರ್ಗೆ ಬುಕ್ಕಿಂಗ್ ಏನು ಬರುತ್ತೆ ಹಿಂದಕ್ಕೆ ತಗೋಂಗೆ. ನೋಡಿ, ಈ ಒಂದು ಬೆಳವಣಿಗೆ. ನಾವು ಇಲ್ಲಿ ಬುಕ್ಕಿಂಗ್ ತಗೊಂಡ್ಮೇಲೆ ನಾವಿಗೇಷನ್ ಶುರುವಾಗುತ್ತೆ. ಕಸ್ಟಮರ್ ಪಾಯಿಂಟ್ಗೆ ಹೋಗ್ತೀವಿ, ಮತ್ತೆ ನಾವು OTP ಹಾಕೊತೀವಿ, ಗೂಗಲ್ ಲೊಕೇಶನ್ ತೋರಿಸುತ್ತೆ. ತೋರಿಸಾದ್ಮೇಲೆ ನಾವು ಟ್ರಿಪ್ ಎಂಡ್ ಮಾಡ್ಕೊತೀವಿ. ಗಾಡಿಯಲ್ಲಿ ಮೀಟರ್ ಇರುತ್ತೆ, ಮೀಟ್ರಲ್ಲಿ ಏನು ಬರುತ್ತೋ ಹಣನ ನಾವು ಪ್ರಯಾಣಿಕರ ಹತ್ರ ತೊಗೊಳ್ತೀವಿ. ಸದ್ಯದ ಮಟ್ಟಿಗೆ ನಾವೊಂದು APK file ಮಾಡಿದ್ದೀವಿ, ಅದರಲ್ಲಿ ಮೀಟ್ರ್ ಬರುತ್ತೆ. ಯಾಕೆಂದರೆ ಕೆಲವರೆಲ್ಲ ಮೀಟ್ರಿಗೆ ಬಂಡವಾಳ ಜಾಸ್ತಿ ಆಗುತ್ತೆ, ನಾವು ಹಾಕೋಕ್ಕಾಗಲ್ಲ ಅಂತಿದ್ರು. ಅಂಥವ್ರು ಏನು ಅನ್ನೋದು ಈ ಸತ್ಯ ಗೊತ್ತಾಗಬೇಕು. ನಗರ ಮೀಟರ್ ಅಂದರೆ ಏನು, ನಾವು ಮೀಟ್ರಲ್ಲಿ ಸರ್ವಿಸ್ ಕೊಡೋದ್ರಿಂದ ನಮಗೆ ಸರ್ಕಾರ ನಿಗದಿಪಡಿಸಿರುವಂಥ ದರ ಬರ್ತಿದೆಯಾ, ಇದೆಲ್ಲ ತಿಳ್ಕೊಳ್ಳೋ ಅಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ. ಆದಷ್ಟು ಬೇಗ ಕ್ಯಾಬ್ ಡ್ರೈವರ್ಸ್ಗಳು ಈ ಒಂದು ಪ್ರಕ್ರಿಯೆಗೆ ಕೈ ಜೋಡಿಸಿ. ನಾವೊಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ದೀವಿ, ಯಾಕೆಂದರೆ ವಾಟ್ಸಪ್ಪಲ್ಲಿ ಸುಮ್ಮನೆ ಅಕೌಂಟ್ಗಳು ಹ್ಯಾಕ್ ಆಗ್ತಾ ಇದ್ದಾವೆ. ಹಂಗಾಗಿ ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ದೀವಿ. ನೀವು ಸಹ ಟೆಲಿಗ್ರಾಮ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಚಾಲಕರಾಗಿದ್ದರೆ ತಿಳಿಸ್ಕೊಡಿ. ನಿಮಗೂ ಸಹ ಈ ಒಂದು ಲಿಂಕು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತೀವಿ. ಆ ಒಂದು ಲಿಂಕನ್ನು ಮುಟ್ಟಿ ನೀವು ಕೂಡ ಟೆಲಿಗ್ರಾಮು ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಗಳನ್ನ ನೀವು ಗ್ರೂಪಲ್ಲಿ ಕೇಳಿ ತಿಳ್ಕೊಳ್ಳಿ. ಏನು ಸರ್ಕಾರ ನಿಗದಿಪಡಿಸಿರೋ ರೇಟ್ ಬೇಕು ಅಂತ ಕೇಳ್ತೀರಾ, ಅದನ್ನು ನಾವು ನಗರ ಮೀಟರ್ ಮುಖಾಂತರ ನಾವು ಮೀಟ್ರಲ್ಲಿ ಪ್ರಯಾಣಿಕರಿಗೆ ಸೇವೆ ಕೊಟ್ಟು ಪಡ್ಕೊಳ್ಳೋವಂಥ ಕೆಲಸ ಮಾಡೋಣ. ಧನ್ಯವಾದ.